ಹಾಯ್ ಫ್ರೆಂಡ್ಸ್, ಈಗ ನೋಡ್ತಾ ಇರೋಲ್ಲೂ ಬಂಡೂರು ಟಗರುಗಳು. ಇದು ಒಂದು ಸಣ್ಣ ಫಾರಮ್ ಮಾಡ್ಕೊಂಡಿದ್ದಾರೆ ಇಲ್ಲೇ ಮಂಡ್ಯದ ಹತ್ರ. ಸೊ ಅಡ್ರೆಸ್ ಎಲ್ಲ ಕೊಡ್ತಾರೆ ಅವರೇ. ಸೊ ಇವೆಲ್ಲ ಟಗರುಗಳು ಕೂಡ ಸೇಲ್ಗಿದ್ದಾವೆ. ಇವು ನೋಡ್ಬೋದು, ಇಷ್ಟು ಒಂಬತ್ತರಿಂದ ಹತ್ತು ಟಗರುಗಳು ಸೇಲ್ಗಿದ್ದಾವೆ. ಹಾಗೆ ಈ ಕಡೆ ಇರುವಂಥ ಇವೆಲ್ಲ ಟಗರುಗಳು ಕೂಡ ಸೇಲ್ ಆಗಿದ್ದಾವೆ ಆಲ್ರೆಡಿ. ಇಷ್ಟು ಕೂಡ ಸೇಲ್ ಆಗಿದ್ದಾವೆ ಇವು. ಇದು ಒಂದು ಕೊಂಬನ್ ಟಗರು ಒಂದು ಇನ್ನೂ ಸೇಲ್ ಆಗಿಲ್ಲ. ಯಾರಾದರೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಡ್ತಾರೆ ಈಗ ಅವರೇ. ಹಾಗೆ ರೇಟ್ ಎಷ್ಟು, ಇವು ಕೂಡ ಎಷ್ಟಕ್ಕೆ ಸೇಲ್ ಆಗಿದ್ದಾವೆ ಎಲ್ಲ ಹೇಳ್ತಾರೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸರ್, ನಿಮ್ಮ ಹೆಸರು?
ಕಿರಣ್.
ಕಿರಣ್. ಯಾವ ಊರು ನಿಮ್ಮದು?
ಸೂನಗಳ್ಳಿ, ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು.
ಸೂನ್ಗಳ್ಳಿ. ಸರ್, ಹಾಗೆ ಇವು ನಿಮ್ಮ ಟಗರುಗಳು ಎಷ್ಟು ಟಗರು ಇದ್ದಾವೆ ಈಗ ನಿಮ್ಮ ಹತ್ರ?
ಸೊ ನಮ್ಮದು ಒಂದು ಬ್ಯಾಚ್ಗೆ ಇಪ್ಪತ್ತು ಮರಿ ಸಾಕ್ತೀವಿ.
ಇಪ್ಪತ್ತು ಮರಿ.
ಹಾಂ,
ಅಂದರೆ ಈಗ ಪ್ರೆಸೆಂಟ್ ಎಷ್ಟಿದ್ದಾವೆ ಈಗ?
ಪ್ರೆಸೆಂಟ್ ಸದ್ಯದಲ್ಲಿ ಈಗ ಹದಿನೇಳು ಮರಿ ಆಯ್ತು.
ಹದಿನೇಳು. ಅದರಲ್ಲಿ ಸೇಲ್ಗಿರೋಂಥವು
ಸೇಲ್ಗಿರೋದು ಹತ್ತು ಮರಿ ಆಯ್ತು ಅಷ್ಟೇ.
ಹತ್ತು ಮರಿ.
ಹತ್ತು ಮರಿ ಸೇಲ್ ಆಗೈತೆ, ಇನ್ನು ಹತ್ತು ಮರಿ ಉಳ್ಕೊಂಡೈತೆ.
ಇನ್ನು ಹತ್ತು ಮರಿ ಇದ್ದಾವೆ. ಯಾವ್ಯಾವ ಸೇಲ್ಗಿದ್ದಾವೆ ಅವೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ಕೊಡಿ. ಅದು ಅಂದರೆ ಎಷ್ಟಲ್ಲಾಗಿದೆ, ಎಷ್ಟು ರೇಟು, ಅಂದರೆ ಎಷ್ಟು ಲೈವ್ ವೆಯ್ಟ್ ಬರ್ಬೋದು ಈಗ, ಅದೆಲ್ಲ ಹೇಳಿ.
ಸರ್, ಈ ಲೈನೆಲ್ಲ ಫುಲ್ ಸೇಲ್ ಆಗೈತೆ ಇದು ಎಲ್ಲ.
ಹೌದು, ಈ ಲೈನ್ ಪೂರ್ತಿ
ಹಾಂ, ಎಲ್ಲ ಆಲ್ಮೋಸ್ಟ್ ಎಲ್ಲ ಎರಡಲ್ಲೇ ಐತೆ.
ಎಲ್ಲ ಎರಡಲ್ಲ, ಅಂದರೆ ಒಂದು ವರ್ಷ ಏಜ್, ಒಂದಕ್ಕೊಂದು ಕಾಲು ವರ್ಷ.
ಹಾಂ ಹಾಂ ಒಂದು ಒಂದು ವರ್ಷ ಆಗುತ್ತೆ.
ಅಂದರೆ ಈಗ ಒಂದೊಂದನ್ನೇ ಹೇಳ್ಕೊಡಿ. ಈಗ ಇದೆಷ್ಟು ಲೈವ್ ವೆಯ್ಟ್ ಎಷ್ಟು ಬರ್ಬೋದು, ಹಾಗೆ ಅದ್ರ ರೇಟ್ ಏನು ಎಲ್ಲ ಹೇಳಿ.
ಸೊ ಇದು ಲೈವ್ ವೇಟ್ ಒಂದು ನಲ್ವತ್ತು ಕೆ ಜಿ ಬರ್ಬೋದು, ನಲ್ವತ್ತು ಬರ್ಬೋ ಬರ್ಬೋದು.
ಸ್ವಲ್ಪ ಜೋರಾಗಿ ಹೇಳಿ.
ಇದು ಲೈವ್ ವೇಟ್ ನಲ್ವತ್ತು ಕೆ ಜಿ ಬರ್ಬೋದು.
ನಲ್ವತ್ತು ಕೆ ಜಿ.
ಹಾಂ,
ಅಂದರೆ ಇದಕ್ಕೆ ಬೆಲೆ ಏನು ಹೇಳ್ತೀರಿ ಇದಕ್ಕೆ?
ಇದು ಬೆಲೆ ಮೂವತ್ತೈದು ಸಾವಿರ ಹೇಳ್ತೀನಿ.
ಮೂವತ್ತೈದು ಸಾವಿರ. ಅಂದರೆ ಇದು ಕೂಡ ಎರಡಲ್ಲಿ ಟಗರು ಈಗ.
ಹಾಂ, ಎರಡು ಇದು ಎರಡಲ್ಲೇ.
ಹಾಗೆ ಈ ಟಗರು
ಇದು ಲೈವ್ ವೇಟ್ ಒಂದು ಫೋರ್ಟಿ ಪ್ಲಸ್ ಬರುತ್ತೆ ಇದು.
Forty plus.
ಹಾಂ, ಇದು ಇದು
ಇದು ರೇಟ್ ಏನು ಹೇಳ್ತೀರಿ ಇದು?
ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ.
ಹಾಂ,
ಇದು ಪ್ಯೂರ್ bandur ಬರುತ್ತೆ, ಇದು ಕ್ರಾಸ್.
ಪ್ಯೂರ್ ಅಲ್ಲ ಸರ್, ಕ್ರಾಸ್ ಇದು.
ಇದು
ಅದು ಪ್ಯೂರ್ ಐತೆ ಸ್ವಲ್ಪ.
ಇದು ಪ್ಯೂರು, ಅದು ಸ್ವಲ್ಪ ಕ್ರಾಸ್.
ಹಾಂ, ಪ್ಯೂರ್ ಐತೆ, ಇದು ಸ್ವಲ್ಪ ಕ್ರಾಸ್ ಐತೆ ಇದು.
ಸರ್, ಹಾಗೆ ಈ ಪಕ್ಕದ ಟಗರು ಇದು, ಅದು ಏನು ವೆಯ್ಟ್ ಬರ್ಬೋದು ಅದು?
ಸೊ ಇದೊಂದು ಇದು ಒಂದು ಜ್ಯೂಸ್ ಐತೆ, ಮೂವತ್ತೈದು ಕೆ ಜಿ ಬರ್ಬೋದು ಇದು.
ಮೂವತ್ತೈದು. ಅಂದರೆ ಬೆಲೆ ಏನು ಹೇಳ್ತೀರ ಅದಕ್ಕೆ?
ಮೂವತ್ತು ಸಾವಿರ ಹೇಳ್ತಾ ಇದ್ದೀವಿ.
ಮೂವತ್ತು ಸಾವಿರ. ಅಂದರೆ ಅದು ಸ್ವಲ್ಪ ಕ್ರಾಸ್ ಅದು.
ಹಾಂ, ಇದು ಕ್ರಾಸ್ ಐತೆ.
ಅಂದರೆ ಇದು ಕೂಡ ಒಂದು ವರ್ಷದ ಮರಿ ಇದು,
ಹ್ಞೂ, ಎಲ್ಲ ಇರೋದೆಲ್ಲ ಒಂದು ಒಂದು ಕಾಲು ವರ್ಷ ಮರಿಗಳು.
ಒಂದು ಒಂದು ಕಾಲು ವರ್ಷ. ಹಾಗೆ ಈ ಟಗರ್ ಬಗ್ಗೆ ಹೇಳಿ ಸರ್.
ಸೊ ಇದು ಪ್ಯೂರ್, ಇದು ಪ್ಯೂರ್ ಬರುತ್ತೆ ಬಂಡೂರಿಗೆ.
ಪ್ಯೂರ್ bandur ಇದು.
ಹಾಂ, ಇದು ಮೂವತ್ತೈದು ಸಾವಿರ ಹೇಳ್ತೀವಿ.
ಇದು ಮೂವತ್ತೈದು.
ಹಾಂ,
ಲೈವ್ ವೆಯ್ಟ್ ಎಷ್ಟು ಬರ್ಬೋದು ಇದು?
ಒಂದು ತರ್ಟಿ ಫೈವ್ ಪ್ಲಸ್ ಬರುತ್ತೆ ಇದು.
ತರ್ಟಿ ಫೈವ್. ಹಾಗೆ ಈ ಮರಿ ಅದು ಸರ್.
ಸರ್, ಈ ಮರಿ ಏನು ವೆಯ್ಟ್ ಬರ್ಬೋದು ಈಗ?
ಸರ್ ಇದೊಂದು ತರ್ಟಿ ಏಯ್ಟ್ ಬರ್ಬೋದು, ಮೂವತ್ತೆಂಟು ಕೆ ಜಿ ಬರ್ಬೋದು ಇದು.
ತರ್ಟಿ ಏಯ್ಟ್ ಫೋರ್ಟಿ.
ಹಾಂ, ತರ್ಟಿ ಏಯ್ಟ್ ಫೋರ್ಟಿ ಬರುತ್ತೆ ಲೈವ್ ವೇಟ್.
ಇದಕ್ಕೆ ಏನು ಬೆಲೆ ಹೇಳ್ತಾ ಇದ್ದೀರಾ?
ಇದು ಮೂವತ್ತೆಂಟು ಸಾವಿರ.
ಮೂವತ್ತೆಂಟು ಸಾವಿರ. ಹಾಗೆ ಈ ಟಗರು?
ಸರ್ ಇದು ಒಂದು ಲೈವ್ ವೇಟ್ ಒಂದು ಫೋರ್ಟಿ ಬರುತ್ತೆ ಇದು.
ಫೋರ್ಟಿ, ನಲ್ವತ್ತೈದು ಸಾವಿರ.
ಇದು ಫೋರ್ಟಿ ಫೈವ್ ಹೇಳ್ತೀವಿ.
ಸರ್, ಹಂಗೆ ನಿಮ್ಮ ನಂಬರ್ ಹೇಳಿ, contact number.
Nine one zero eight nine one nine zero nine eight.
Nine one zero eight nine one nine zero nine eight. ಅಂದರೆ ಮಂಡ್ಯದಿಂದ ಎಷ್ಟು ಕಿಲೋಮೀಟ್ರ್ ಆಗ್ಬೋದು ನಿಮ್ಮೂರು?
ಮಂಡ್ಯದಿಂದ ಒಂದು ಐದು ಕಿಲೋಮೀಟರ್ ಆಗುತ್ತೆ.
ಐದು ಕಿಲೋಮೀಟ್ರು. ಅಂದರೆ ಸೂನಗಳ್ಳಿ.
ಸೂನ್ಗಳ್ಳಿ.
ಸರ್, ಈ ಟಗರು ಬಗ್ಗೆ?
ಸರ್
ಇದು ಇದು
ಸರ್ ಇದು ಒಂದು ಲೈವ್ ವೇಟು ಒಂದು ಮೂವತ್ತೈದು ಕೆ ಜಿ ಬರುತ್ತೆ ಇದು.
ಮೂವತ್ತೈದು ಕೆ ಜಿ.
ಇದು ಇದು ಸೇಮ್ ಐತೆ ಜೊತೆ. ಇದು ಒಂದು ಎಂಬತ್ತು ಸಾವಿರ ಹೇಳ್ತೀವಿ.
ಇದು ಜೊತೆ, ಇದು
ಎರಡು ಜೊತೆ ಐತೆ.
ಇದು ಮತ್ತೆ ಅದು ಜೊತೆ.
ಕೊಂಬಿಂದೆಲ್ಲ ಒಂದೇ ಶೇಪ್ ಐತೆ.
ಕೊಂಬನ್ ಮರಿ ಇವು ಜೊತೆ ಬೇಕು ಅಂದರೆ ಕೊಡ್ತೀರಾ ಇದು?
ಜೊತೆ ಕೊಡ್ತೀವಿ.
ಹಾಗೆ ಈ ಟಗರು?
ಸರ್ ಇದೊಂದು ಮೂವತ್ತೈದು ಕೆ ಜಿ ಬರ್ಬೋದು ಲೈವ್ ವೇಟು.
ಮೂವತ್ತೈದು.
ಹಾಂ,
ಇದಕ್ಕೇನು ಬೆಲೆ ಹೇಳ್ತಾಯಿದ್ದೀರಾ?
ಮೂವತ್ತೆಂಟು ಸಾವಿರ ಹೇಳ್ತೀವಿ.
ಮೂವತ್ತೆಂಟು ಸಾವಿರ. ಸರ್, ಇಲ್ಲಿ ಯಾವುದು ಸೇಲ್ಗಿದಾವೆ ಇವು?
ಇದೊಂದೇ ಸರ್ ಬಂದಲ್ಲ, ಇದೊಂದು.
ಯಾವುದು ಇದೊಂದೇನಾ?
ಹಾಂ, ಪ್ಯೂರ್ ಬರುತ್ತೆ, ಪ್ಯೂರ್ ಬರುತ್ತೆ ಅದು.
ಬನ್ನಿ ಬನ್ನಿ ಈ ಕಡೆ. ಇದೊಂದೇ ಸೇಲ್ಗಿರೋದು.
ಇದೊಂದೇ ಸೇಲಿಗಿರೋದು.
ಅಂದರೆ ಇದು ಪ್ಯೂರ್ ಬಂಡೂರಿಗೆ ಬರುತ್ತೆ ಇದು.
ಹಾಂ, ಪ್ಯೂರ್ ಬರುತ್ತೆ
ಅಂದರೆ ಇದೇನು ವೆಯ್ಟ್ ಬರ್ಬೋದು?
ಸರ್. ಇದೊಂದು ಲೈವ್ ವೇಟು ನಲ್ವತ್ತು ಕೆ ಜಿ ಬರ್ಬೋದು.
ನಲ್ವತ್ತು ಕೆ ಜಿ.
ಹಾಂ, ಇದು ನಲ್ವತ್ತೈದು ಸಾವಿರ ಹೇಳ್ತೀವಿ
ರೇಟ್ ಏನು ಹೇಳ್ತಿದ್ದೀರಾ? ನಲ್ವತ್ತೈದು ಸಾವಿರ. ಇವೆಲ್ಲ ಮಿಕ್ಕದ್ದವೆಲ್ಲ ಸೇಲಾಗಿದೆಯಾ?
ಸರ್. ಇದೆಲ್ಲ ಸೇಲ್ ಆಗೈತೆ ಸರ್.
ಹಾಗೆ ಎಷ್ಟೆಷ್ಟು ಸೇಲಾಗಿದೆ ಹೇಳಿ ಅದು?
ಇದು ಒಂದು ಮರಿ ನಲವತ್ತೈದು ಸಾವಿರ ಸೇಲ್ ಆಗುತ್ತೆ. ಒಂದು ಮರಿ ನಲವತ್ತೈದು ಸಾವಿರ.
ಒಂದು ಮರಿ ನಲ್ವತ್ತೈದು ಸಾವಿರ.
ಹಾಂ, ಒಂದು ಮರಿ ಸೇಲ್ ಆಗೈತೆ.
ಹತ್ತು ಮರಿ ಕೂಡ ನಲ್ವತ್ತೈದರಿಂದ ನಲ್ವತ್ತೈದು ಸಾವಿರಕ್ಕೆ ಒಂದೇ ರೇಟು.
ಸೇಮ್ ಒಂದೇ ರೇಟ್. ಹಾಂ
ಅಂದರೆ ಇವು ಕೂಡ ಒಂದು ವರ್ಷದ ಏಜ್ದು, ಒಂದು ಒಂದು ಕಾಲು ವರ್ಷ.
ಹಾಂ, ಸ್ವಲ್ಪ ಜಾಸ್ತಿ ಆಗೈತೆ ಇದೆಲ್ಲ.
ಇಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಎರಡಲ್ಲಿ ನಾಲ್ಕು, ಒಂದೂವರೆ ವರ್ಷ.
ಎರಡರ ನಾಲ್ಕಲ್ಲ ಐತೆಲ್ಲ ಇದು. ಒಂದೂವರೆ ವರ್ಷ ಆಗಿರುತ್ತಲ್ಲ ಇದು.
ಅಂದರೆ ಇವೆಲ್ಲ ನಾಲ್ಕೂವರೆ, ಎಲ್ಲ ನಲ್ವತ್ತೈದು ಸಾವಿರ.
ನಾಲ್ಕು, ಇದು ಎರಡಲ್ಲು, ಇದೆಲ್ಲ ನಾಲ್ಕು ಬರುತ್ತೆ.
ಹ್ಞೂ, ಇವೆಲ್ಲ ನಾಲ್ಕಲ್ಲು.
ಹಾಂ
ಅಂದರೆ ಇವೆಲ್ಲ ಬಕ್ರೀದಕ್ಕೆ ಸೇಲ್ ಆಗಿರೋದಾ?
ಹಾಂ, ಎಲ್ಲ ಬರುತ್ತೆ ಸೇಲ್ ಆಗಿದೆ.
ಬಕ್ರೀದ್ಗೆ.
ನೋಡಿ ಸ್ನೇಹಿತರೆ, ಇವೆಲ್ಲ ಬಂಡೂರುಗಳು ಸೇಲಾಗಿರೋದು, ಎಲ್ಲ ಫುಲ್ ಬಕ್ರೀದ್ಗೆ ಅಂತಲೇ. ಸೊ ಯಾರಾದರೂ ಬೇಕು ಅನ್ನೋರು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವೆಲ್ಲ ನಲ್ವತ್ತೈದು ಸಾವಿರಕ್ಕೆ ಸೇಲಾಗಿದೆ ಇವು. ಎಲ್ಲ ಎರಡಲ್ಲೂ ನಾಲ್ಕಲ್ಲು ನೋಡ್ಬೋದು. ಎಲ್ಲ ತುಂಬ ಒಳ್ಳೆ ಸೈಜ್ ಇರುವಂಥ ಮರಿ ಇವು. ಸೊ ಯಾರಾದರೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಮಂಡ್ಯದಿಂದ ಐದು ಕಿಲೋಮೀಟ್ರ್ ಸೂನ್ಗಳ್ಳಿ ಅಂತ.
ಕಾಣ ನಿಲ್ಸಬಿಡ್ಬಿಡು. ಕಬ್ಬಿದ್ರು ಇಳುವರಿ ಇರುವಂತ ಮಗ. ಕಬ್ಬಂದ್ರೆ ಇಳುವರಿ ಕಮ್ಮಿ.
ನೋಡಿ ಸ್ನೇಹಿತರೆ, ಇವತ್ತೆಲ್ಲ ಇವೆಲ್ಲ ನಲ್ವತ್ತೈದು ಸಾವಿರಕ್ಕೆ ಆಗಿರೋವು. ಸೊ ಇನ್ನೂ ತುಂಬ ಇದ್ದಾವೆ. ಯಾರಾದರೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ, ಅಥವಾ ಯಾರಿಗಾರು ಟಗರುಗಳು ಬೇಕು ಹಬ್ಬಕ್ಕೆ ಅನ್ನೋರು ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನೋಡ್ಬೋದು, ಇವೆಲ್ಲ ಸೇಲ್ಗಿದಾವೆ ಇವು. ಒಟ್ಟು ಹತ್ತು ಟಗರು ಸೇಲ್ಗಿದಾವೆ ಈಗ ಪ್ರೆಸೆಂಟು. ಇನ್ನೂ ಹತ್ತು ಟಗರು ಸೇಲ್ ಆಗಿದಾವೆ ಆಲ್ರೆಡಿ. ಇವೆಲ್ಲ ಸೇಲ್ಗಿರುವಂಥದ್ದು ಇವು.